ಇದ್ದವ್ರು ಎಲ್ಲಿ ಕೊಟ್ರು ಸರ್, ಎಲ್ಲ ಕಟ್ಟಲೇಬೇಕು, ನಮ್ಗೆ ಮ್ಯಾನೇಜರ್ ಬೈತಾರೆ, ಅವ್ರು ಬೈತಾರೆ, ಇವ್ರು ಬೈತಾರೆ ಅಂತ ಅವರು ಪ್ರೆಷರ್ ಮಾಡ್ತಿದ್ರು.
ಯಾಕೆ
ಅವ್ರು ಏಳು ಗಂಟೆ ಎಂಟು ಗಂಟೆ ನೈಟು ತಡಿಕೊಂಡವರು ಬರ್ತಿದ್ರು. ಇವರು ಎಲ್ಲ ಜಮೀನ್ ಕಡೆನೂ ಹೋದ್ರು ಅವರು ಮತ್ತೆ ನೈಟ್ ಸಿಗ್ತಾರೆ ಅನ್ಕ ಬರೋರು.
ಹ್ಞೂ ಹಾಂ ತೊಂದರೆ ಕೊಡ್ತಿದ್ರಾ?
ರಾತ್ರಿ ಎಲ್ಲ ಬರೋದು, ಅವರು ಟಾರ್ಚ್ ಕೊಡೋದು, ಎಲ್ಲಿ ನಾವು ಬೆಳಗ್ಗೆ ಬಂದಿದೆ ಸಿಗ್ಲೇ ಇಲ್ವಲ್ಲ, ಎರಡು ಸಲ ಬರೋದು, ಇಲ್ಲ ಅಂದರೆ ಬಂದು ಇದು ಮಾಡಿ ಹಂಗೆ ಹಿಂಗೆ ಅನ್ಕೊಂಡು ಬರೀ ಟಾರ್ಚರ್ ಕೊಡ್ತಿದ್ರು.
ಹಾಂ ಹಾಂ
ನಮ್ಮ ಥರ ಯಾರಿಗೂ ಆಗು ಏನು ಆಗಬಾರ್ದು ಸರ್.
ಆಮೇಲೆ
ಎಲ್ಲ ಜಾಸ್ತಿ ಆಗ್ಬಿಡ್ತು ಸರ್. ಶುಂಠಿ ಹಾಕಿದ್ದು, ಹಸುಗಳು ತಗೊಂಡೆ, ಎಲ್ಲ ಲಾಸ್ ಆಗ್ಬಿಡ್ತು. ಒಂದು ಮೂರು ನಾಲ್ಕು ತಿಂಗಳಿಂದ ದುಡ್ಡು ಕಟ್ಟಿದ್ದಿಲ್ಲ. ನೈಟೆಲ್ಲ ಬರ್ತಿದ್ರು, ಬೆಳಗ್ಗೆ ಎಂಟೂವರೆಯಿಂದ ಹತ್ತು ಗಂಟೆ ಗಂಟು ಬರ್ತಿರೋರು. ಒಂದೊಂದು ಸುಮಾರು ಮಧ್ಯ ಮಧ್ಯಾಹ್ನ ಟೈಮ್ ಮೂರು ಗಂಟೆ ಎರಡು ಗಂಟೆ ಅಷ್ಟೊತ್ತಲ್ಲೆಲ್ಲ ಬರೋರು. ಕಟ್ನಿಲ್ಲ ಅಂದ್ರೆ ಮ ನೀವು ಯಾವ ಸುರೋಟಿ ಕೊಟ್ಟಿರ್ತಾರೆ ಅದೆಲ್ಲ ತಗೋತೀವಿ, ಅದು ಇದು ಅಂತ ಹೇಳೋರು.
ಇವರು ಮೈಕ್ರೋ ಫೈನಾನ್ಸ್ಗಳಲ್ಲಿ ಸಾಲ ತಗೊಂಡು ಸ್ವಲ್ಪ ಅರ್ಧಕ್ಕೆ ಗಂಟೆ ಕಟ್ಟಿದ್ದಾರೆ. ಒತ್ತಡ ಈ ಕಡೆ ಆ ಕಡೆ, ಯಾವ್ದು ಮಾಡೋದು ಯಾವ್ದು ಮಾಡೋದು, ಎಲ್ಲಿ ಮರ್ಯಾದೆ ಹೋಗುತ್ತೋ ಏನೋ ಅಂತ.
ಒಂದು ದಿವಸ ಎರಡು ದಿವಸ ಹೆಚ್ಚು ಕಮ್ಮಿ ಆಗ್ಬೋದು ಅಷ್ಟು ಬಿಟ್ರೆ ಅವರು ಇಲ್ಲ
ನಾನು ಏನಿಲ್ಲ ಬಿಡಿ. ಹಾಂ
ಯಾಕೆ
ಕಟ್ಟಲೇಬೇಕು, ನಮ್ಗೆ ಮ್ಯಾನೇಜರ್ ಬೈತಾರೆ, ಅವ್ರು ಬೈತಾರೆ, ಇವ್ರು ಬೈತಾರೆ ಅಂತ ಅವರು ಪ್ರೆಷರ್ ಮಾಡ್ತಿದ್ರು.
ಹಾಂ
ಈಗ ಇಲ್ದವ್ರು ಎಲ್ಲಿ ಕೊಟ್ರು ಸರ್, ಏನೋ ಈಗ ಬೇರೆಯವ್ರಿಗೆ ಹೇಳ್ಕೊಂಡಿರ್ತಾರೆ, ಅವರು ಒಂದು ಎರಡು ದಿವಸ ಟೈಮ್ ತಗೊಂಡಿರ್ತಾರೆ.
ಹಾಂ
ಅಂಥದ್ರಲ್ಲಿ ಇವರು ಭಾರಿ ರಿಕ್ವೆಸ್ಟ್ ಮಾಡ್ಕೊಂಡು ಇದು ಮಾಡ್ತಿದ್ರು, ಆಫೀಸಲ್ಲಿ ನಮ್ಗೆ ಇದು ಮಾಡ್ತಾರೆ ಹಂಗೆ ಹಿಂಗೆ ಅಂತಂದು.
ಹಾಂ
ಅವರು ಏಳು ಗಂಟೆ ಎಂಟು ಗಂಟೆ ನೈಟು ತಡಿಕೊಂಡವರು ಬರ್ತಿದ್ರು. ಇವರು ಎಲ್ಲ ಜಮೀನು ಕಡೆನೂ ಹೋದ್ರು ಅವರು ಮತ್ತೆ ನೈಟ್ ಸಿಗ್ತಾರೆ ಅನ್ಕ ಬರೋರು.
ಹ್ಞೂ ಹಾಂ
ಇವರು ಬರೋದು ಬೆಳಗ್ಗೆ ಏಳು ಗಂಟೆಗೆ ಅವ್ರು ಜಮೀನು ಕೆಲ್ಸಕ್ಕೆ ಹೋಗೋದು, ಸಾಯಂಕಾಲ ಒಂದು ಆರು ಗಂಟೆ ಆರೂವರೆ ಆಗುತ್ತೆ ಬರೋದು.
ರಾತ್ರಿ ಎಲ್ಲ ಬಂದು ತೊಂದರೆ ಕೊಡ್ತಿದ್ರಾ?
ರಾತ್ರಿ ಎಲ್ಲ ಬರೋದು, ಅವರು ಟಾರ್ಚ್ ಕೊಡೋದು, ಎಲ್ಲಿ ನಾವು ಬೆಳಗ್ಗೆ ಬಂದಿದೆ ಸಿಗ್ಲೇ ಇಲ್ವಲ್ಲ, ಎರಡು ಸಲ ಬರೋದು, ಇಲ್ಲಾಂದರೆ ಬಂದು ಇದು ಮಾಡಿ ಹಂಗೆ ಹಿಂಗೆ ಅನ್ಕೊಂಡು ಬರೀ ಟಾರ್ಚರ್ ಕೊಡ್ತಿದ್ರು.
ಹಾಂ ಹಾಂ ಹಾಂ
ಅದರಿಂದ ಇವರು ಒಂದು ಸ್ವಲ್ಪ ಪ್ರ ದುಡ್ಡು ಸಮಸ್ಯೆ ಇತ್ತು.
ಹಾಂ
ಅಂದರೆ ಈಗ ಶುಂಠಿ ಪಂಟಿ ಹಾಕ್ಬಿಟ್ಟು ಸರ್, ಈಗ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಹಿಂಗೆ ಲಾಸ್ ಆಗೈತೆ. ತಗೊಂಡಾಗ ಬಿತ್ತೋ ಶುಂಠಿ ಆರುವರೆ ಸಾವಿರ ರೂಪಾಯಿ ಇತ್ತು, ಈಗ ಒಂಬೈನೂರು ಎಂಟುನೂರು ರೂಪಾಯಿಗೆ ಒಂದೈತಲ್ಲ, ಏನು ಎಲ್ಲ ಬಂಡವಾಳ ಹಾಕ್ಬಿಟ್ಟು ಜಮೀನಿಗೆ ಯಾವ ಥರ ಮಾಡೋದು?
ಹಾಂ ಹಾಂ
ಅದರಿಂದ ಒಂದು ಸ್ವಲ್ಪ ಸಾಲ ಸೂಲ ಮಾಡ್ಕೊಂಡು ಹೆಣ್ಮಕ್ಳು ಮದುವೆ ಮಾಡಿದ್ರು. ಅವರು ಒಂದು ಸ್ವಲ್ಪ ಅವರು ಏನು ಹೇಳ್ಕೊಂಡಿರಲಿಲ್ಲ ಸರ್, ಸಾಲ ಆಯ್ತಾ ತೀರಿಸ್ಬೇಕು ಅಂತ ಒಬ್ಬರೇ ಇವರು ತೀರ್ಸೋಕೆ ಇವ್ರಿಗೂ ಒಂದು ಸ್ವಲ್ಪ ಭಯ, ಇಷ್ಟು ಸಾಲ ಅದೀತಲ್ಲ ಏನು ಮಾಡೋದು, ಜಮೀನಿಗೆಲ್ಲ ಇಷ್ಟು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟಿದ್ದೀವಿ, ಏನು ಮಾಡೋದು ಇದು ಮಾಡೋದು ಅಂತಂದು ಇವರು ಯತ್ನ ಮಾಡ್ಕೊಂಡ್ರು.
ನಿಮ್ಮ ಹತ್ರ ಏನಾದ್ರು ಹೇಳ್ಕೊಂಡಿದ್ರಾ ಸರ್ ಅವರು? ಹಾಂ ಹಾಂ
ಯತ್ನ ಮಾಡ್ಕೊಂಡು ಸರ್ ಅವರು ಜಮೀನಿಗೆ ಹೊಡ್ಯಕ್ಕೆ ಔಷಧಿ ತಂದಿರಲ್ಲ, ಇವಾಗ ಹೋಗ್ಬಿಟ್ಟು ಜಮೀನು ಹತ್ರನೇ ಪಾಯ್ಸನ್ನು ಇದು ಮಾಡ್ಕೊಂಡು ಮಾಡಿದ್ರು ಸರ್.
ಎಲ್ಲ ಜಾಸ್ತಿ ಆಗ್ಬಿಡ್ತು ಸರ್. ಶುಂಠಿ ಹಾಕಿದ್ದು, ಹಸುಗಳು ತಗೊಂಡೆ, ಎಲ್ಲ ಲಾಸ್ ಆಗ್ಬಿಡ್ತು. ಒಂದು ಮೂರು ನಾಲ್ಕು ತಿಂಗಳಿಂದ ದುಡ್ಡು ಕಟ್ಟಿದ್ದಿಲ್ಲ.
ಹ್ಞೂ
ಅದರಿಂದ ಅವರು ನಮ್ಮ ಮನೇಲಿ ಸ್ವಲ್ಪ ಹೇಳ್ಕೊಳ್ಳೋದು, ಸ್ವಲ್ಪ ಹೇಳಂಗಿಲ್ಲ, ಬೇಜಾರಲ್ಲಿರೋದು.
ಹ್ಞೂ
ಯಾಕೆ ಹಿಂಗಿದ್ದಾರೆ ಅಂದರೆ ಏನೂ ಇಲ್ಲ ಅನ್ನೋದು, ತಲೆನೋವು ಅನ್ನೋದು, ತಲೆ ಸುತ್ತೋದು. ಮೂರು ದಿನಕ್ಕೊಂದೊಮ್ಮೆ ಹಾಸ್ಪಿಟ್ಲಿಗೆ ಹೋಯ್ತಾ ಇದ್ರು.
ಹ್ಞೂ
ದಿನ ಹಿಂಗೆ ಆಡ್ತಾರೆ ಅಲ್ಲ ಅಂತಂದು ಅಂತಿದ್ದು. ಮಾಮೂಲಿ ಕೆಲಸ ಮಾಡೋರು, ಸಾಲ ಇತ್ತಲ್ಲ, ಬೇಜಾರಲ್ಲಿರೋರು, ಸಂಘಗಳಲ್ಲೆಲ್ಲ ಬರೋರು ಕಟ್ಟಕ್ಕೆ ಕೇಳೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಕೇಳಕ್ಕೆ ಬಂದಾಗ ಜಮೀನು ಹತ್ರ ಕೊಂಟೋಗೋದು, ಅತ್ತ ಇತ್ತ ಹೊಂಟೋಗೋದು, ದುಡ್ಡು ಅಮೌಂಟ್ ಆಗಿಲ್ಲ ಅಂತ.
ಹ್ಞೂ
ಈಗ ಎರಡು ಮೂರು ತಿಂಗಳಿಂದ ದುಡ್ಡು ಕಟ್ಟಿದ್ದಿಲ್ಲ ಸರ್.
ಹ್ಞೂ ಈಗ ನೈಟ್ ಟೈಮ್ ಎಲ್ಲ ಬರ್ತಿದ್ರಾ ನಿಮ್ಮ ಹತ್ರ ಸಾಲ ಕೇಳೋಕ್ಕೆ?
ಹ್ಞೂ ಸರ್.
ಹಾಂ.
ನೈಟೆಲ್ಲ ಬರ್ತಿದ್ರು. ಬೆಳಗ್ಗೆ ಎಂಟೂವರೆಯಿಂದ ಹತ್ತು ಗಂಟೆ ಗಂಟು ಬರ್ತಿರೋರು. ಆಮೇಲೆ ಸುಮಾರು ಮಧ್ಯ ಮಧ್ಯಾಹ್ನ ಟೈಮು ಮೂರು ಗಂಟೆ ಎರಡು ಗಂಟೆ ಅಷ್ಟೊತ್ತಲ್ಲೆಲ್ಲ ಬರೋರು.
ಹ್ಞೂ.
ಒನ್ ಟೈಮ್ಗೆಲ್ಲ ನಾನು ಇಲ್ಲದೆ ಇದ್ದಾಗ ಮನೇಲಿ ಅಕ್ಕಪಕ್ಕದ ಮನೇಲೆಲ್ಲ ಕೇಳೋರು, ಹ್ಞೂ ಕೇಳ್ತಿದ್ರು.
ಏನಾದ್ರು ಎದುರಿಸ್ತಿದ್ರ ಅವರು ದುಡ್ಡು ಕಟ್ಟಲೇಬೇಕು ಅನ್ನೋದು?
ಅವ್ರು ಕಟ್ನಿಲ್ಲ ಅಂದ್ರೆ ಮ ನೀವು ಯಾವ ಸುರೋಟಿ ಕೊಟ್ಟಿರ್ತಾರೆ ಅವೆಲ್ಲ ತಗೋತೀವಿ ಅದು ಇದು ಅಂತ ಹೇಳೋರು.
ಹಾಂ. ಅದಕ್ಕೆ ಎದುರು ಈ ಥರ ಏನಾದ್ರು ಮಾಡ್ತಾರೆ?
ಹ್ಞೂ ಸರ್.
ಏನ್ ಹೇಳ್ತಾರಮ್ಮ ಈ ತರ ಅವರು? ಯಾಕಂದ್ರೆ ಸಾಲ ಈ ತರ ಮೈಕ್ರೋ ಫೈನಾನ್ಸ್ ಕೊಟ್ಟರು ಇದೊಂದೇ ಪ್ರಕರಣ ಅಲ್ಲ, ನಿಮ್ದೊಂದೇ ಪ್ರಕರಣ, ಸಾಕಷ್ಟು ಪ್ರಕರಣಗಳಿಂದಾಗಿದೆ, ಸಾಕಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಎದುರಿಸಿ ಎದುರಿಸಿ.
ನಮ್ಮ ಥರ ಯಾರಿಗೂ ಆಗ ಏನೂ ಆಗಬಾರ್ದು ಸರ್.
ಅವ್ರ ಮೇಲೆ. ಹಾಂ.
ಫೈನಾನ್ಸ್ ಅವ್ರ ಮೇಲೆ ಏನಾದ್ರು ಶಿಸ್ತು ಕ್ರಮ ತಗೋಬೇಕು ಅಂತ ಹೇಳ್ತಾರ ಪೊಲೀಸರು ಹೇಗೆ?
ಅಪಾಯ.
ಸರ್, ಕಣಿನುಂಡಿ ಗ್ರಾಮದ ಜಯರಾಮಗೌಡ ಅಂತ.
ಅವ್ರ ಹೆಸರು? ಹಾ.
ಅವ್ರ ತಂದೆನೂ ಲೇಟು.
ಹ್ಮ್
ಇವ್ರು ಸಣ್ಣ ಹಿಡುವಳಿದಾರರು.
ಹ್ಮ್
ಸಣ್ಣ ಹಿಡುವಳಿದಾರರು ಒಂದು ಎಕರೆ ಜಮೀನು ರೆಕಾರ್ಡ್ ಇದೆ, ಇನ್ನೂ ಒಂದೂವರೆ ಎಕರೆ ಜಮೀನಿಗೆ ರೆಕಾರ್ಡ್ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವರು ಮೈಕ್ರೋ ಫೈನಾನ್ಸ್ಗಳಲ್ಲಿ ಸಾಲ ತಗೊಂಡು ಸ್ವಲ್ಪ ಅರ್ಧಕ್ಕೆ ಗಂಟೆ ಕಟ್ಟಿದ್ದಾರೆ.
ಹ್ಮ್
ಹಸು ನಂಬ್ಕೊಂಡು ಸಾಲ ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಹಸು ಸ್ಟಾರ್ಟಿಂಗ್ ಕರು ಹಾಕಿದ ಕರಿಯಷ್ಟು ಹಾಲಿಗೂ ಮತ್ತೆ ಅದು ದಿನ ಕಳೆದಂತೆ ಕಡಿಮೆ ಆಗುತ್ತಾ ಬರುತ್ತೆ.
ಹ್ಮ್
ಹಾಲು ಸಾಕಷ್ಟು ದುಡ್ಡು ಅಮೌಂಟ್ ಬಂದಿಲ್ಲ, ಪೇಮೆಂಟು ಡೈರಿಲಿ ಅವ್ರು ಹಾಲು ಹಾಕಿಲ್ಲ, ಬಂದಿಲ್ಲ.
ಹ್ಮ್ ಹ್ಮ್
ಹಂಗಾಗಿ ಅಮೌಂಟ್ ಕಡಿಮೆ ಆದಾಗ ಡೈ ಮೈಕ್ರೋ ಫೈನಾನ್ಸ್ ಅವ್ರಿಗೆ ಇನ್ಸ್ಟಾಲ್ಮೆಂಟ್ ಕಟ್ಕೊಡೋಕ್ಕೆ ಪ್ರಾಬ್ಲಮ್ ಆಗಿ ಒತ್ತಡ ಈ ಕಡೆ ಆ ಕಡೆ ಯಾವ್ದು ಮಾಡೋದು ಯಾವ್ದು ಮಾಡೋದು ಎಲ್ಲಿ ಮರ್ಯಾದೆ ಹೋಗುತ್ತೋ ಏನೋ ಅಂತ ಈ ಲೆಕ್ಕಾಚಾರ ಮಾಡಿ ಮೊನ್ನೆ ನಿನ್ನೆ ಬೆಳಿಗ್ಗೆ ಜಮೀನು ಹತ್ರ ಹೋಗಿ ಪಾಯ್ಸನ್ ತಗೊಬಿಟ್ಟಿದ್ದಾರೆ.
ಹ್ಮ್ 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 ಏನ್ ಪಾಯ್ಸನ್ ಕುಡ್ದಾರ?
ಸರ್, ಮನೆ ಹತ್ರ ಬಂದು ಹಿಂಸೆ ಕೊಡ್ತೀರೋ ಅಂತ ಈಗ ಕೇಳಿ ಬಂದೆ. ಈಗ ನಾವು ಒಂದೇ ಗ್ರಾಮದವರು,
ಹಾಂ.
ಹ್ಮ್
ಆದರೆ ಯಾವ ಫೈನಾನ್ಸಲ್ಲಿ ಮಾಡೋರೆ ಅಂತ ಗೊತ್ತಿಲ್ಲ. ಒಟ್ಟು ಫೈನಾನ್ಸಿಂದ ಸಾಲ ಆಗಿ
ಹ್ಮ್
ಹಾಂ. ಮನೆಯವ್ರು ಯಾರೂ ಇಲ್ವಾ ಸರ್ ಅವ್ರ ಮನೆ?
ಅದು ನಮ್ಮ ಇದ್ದಾರೆ, ಬಟ್ ಅವ್ರು ಮಾತಾಡೋ ಪರಿಸ್ಥಿತಿಲಿ ಇಲ್ಲ. ಈಗ ನಮಗೆ ರೆವಿನ್ಯೂ ಡಿ ನಮ್ಮ ಕೃಷಿ ಡಿಪಾರ್ಟ್ಮೆಂಟಿಂದ ಫೋನ್ ಮಾಡಿದರು ನಮ್ಮ ಎ ಡಿ ಸಾಹೇಬರು, ಸರ್ ಹಿಂಗೆ ಹಿಂಗೆ ಫೈನಾನ್ಸ್ ಕಡೆಯಿಂದ ಪಾನ್ ಸಾಲ ಮಾಡಿದ್ದಾರೆ, ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಿದ್ದೀವಿ ಸರ್, ರೆಕಾರ್ಡ್ ಸಮೇತ ಕೊಡ್ಸಿದ್ದೀನಿ ಅಂತ ನಮ್ಮ ಎ ಡಿ ಸಾಹೇಬರು ಈಗ ಹೇಳಿದ್ರು.
ಹ್ಮ್ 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 ಕಂಪ್ಲೇಂಟ್ ಆಗಿದೆ ಅಂತ ಏನು ಒತ್ತಾಯಿಸ್ತಾರ ಸಹಕಾರ?
ಕಂಪ್ಲೇಂಟ್ ಆಗಿದೆ ಸರ್.
ಯಾಕಂದ್ರೆ ರಾಜ್ಯದಲ್ಲಿ ಈ ರೀತಿ ಫೈನಾನ್ಸ್ ಇಂದ ಕಿರುಕುಳಕ್ಕೆ ಅಂತ ಹೇಳಿ ಆತ್ಮಹತ್ಯೆಗಳು ಜಾಸ್ತಿ ನಡೀತಾ ಇದೆ. ಸಿ ಎಂ ಅವ್ರು ಸ್ವತಃ ಸಿ ಎಂ ಅವ್ರು ಹೇಳಿದ್ದಾರೆ, ಯಾವುದಕ್ಕೆ ಎದುರೋದು ಬೇಡ, ಇದನ್ನ ಸಂಬಂಧಪಟ್ಟಂತ ಇಲಾಖೆಗೆ ಅಥವಾ ಪೊಲೀಸರಿಗೆ ಕಂಪ್ಲೇಂಟ್ ಕೊಡಿ, ಕಿರುಕುಳ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೂ ಕೂಡ ಈ ಈ ತರ ಆತ್ಮಹತ್ಯೆಗಳು ಯಾವ್ದು ನಿಲ್ತಾ ಇಲ್ಲ.
ಸರ್, ಈಗ ಸಿ ಎಂ ಅವ್ರ ಆದೇಶಕ್ಕೆ ಒಬ್ಬ ಬಡಪಾಯಿ ಫೈನಾನ್ಸ್ ಕಟ್ಟೋನು ಅದನ್ನು ಚಲಾಯಿಸೋದು ಕಷ್ಟ.
ಹ್ಮ್
ಅದೇ ಅವ್ರಿಗೆ ದಕ್ತಾನೆ ಇಲ್ವಲ್ಲ ಯಾರು ಮೈಕ್ರೋ ಫೈನಾನ್ಸ್ ಅವರು.
ಹ್ಮ್
ಸಿ ಎಂ ಆದೇಶಕ್ಕೋ ಅಥವಾ ಸರ್ಕಾರದ ಆದೇಶಕ್ಕೋ ನಾಳೆ ರೀತಿ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಭಯನೇ ಇಲ್ವಲ್ಲ ನಾವು ಅವ್ರಿಗೆ.
ಕಡೆ ನೋಡಿ ಸರ್.
ಹ್ಮ್ ಹ್ಮ್
ನಮ್ಮ ಸರ್ಕಾರದವ್ರು ಏನು ಮಾಡ್ತಾರೆ, ನಮ್ಮ ಫೈನಾನ್ಸ್ ಮುಟುಕೋಲು ಹಾಕ್ತಾರೋ ಅಥವಾ ನಮಗೆ ಶಿಕ್ಷೆ ವಿಧಿಸ್ತಾರೋ ಅನ್ನೋ ಭಯನೇ ಮೈಕ್ರೋ ಫೈನಾನ್ಸ್ ಅವ್ರಿಗೆ ಇಲ್ಲ ಅಂದಾಗ ರೈತರು ಏನು ಮಾಡೋಕ್ಕಾಯ್ತದೆ ಕಟ್ಟಂಥವ್ರು?
ಹ್ಮ್ ಹ್ಮ್ ಸರ್ಕಾರದ ಆದೇಶ ಎಲ್ಲ ಭಯ.
ನೂರೆಂಟು ಹೇಳ್ತಾರೆ, ಈಗೇನೋ ಕಟ್ಟಬೇಕಲ್ಲ ಅಂತ ಸರ್ಕಾರದ ಆದೇಶ ನೆಪ ಮಾಡ್ತೀಯಾ ನೀನು ಅಂತ ಹೇಳ್ತಾರೆ.
ಹ್ಮ್
ಕಟ್ಟಬೇಕಲ್ಲ ಅಂತ ಸರ್ಕಾರದ ಆದೇಶ ನೆಪ ಮಾಡ್ತೀಯಾ, ಕಟ್ಟು ನೀನು ಅಂತ ಅವ್ರು ಪ್ರೆಷರ್ ಹಾಕ್ತಾರೆ. ಆವಾಗ ಅವರು ಮಾನಕ್ಕೋಸ್ಕರ ಕಟ್ಮಾಂತರದಲ್ಲಿ ಅವ್ರ ಮನೇಲಿ ಹಂಗ ಅಂತ ಆಡ್ಕೊಬಿಡ್ತಾರೆ ಅನ್ನೋ ರೆಪ್ಯುಟೇಷನನ್ನು ಏನೇ ಕಷ್ಟ ಇದ್ರೂ ಒಳಗಡೆನೆ ಮುಚ್ಚಿಟ್ಕೊಂಡೇ ಬದುಕೋದು. ಹ್ಞೂ
ಇವ್ರದ್ದು ಪರಿಸ್ಥಿತಿ, ಇವ್ರ ಪರಿಸ್ಥಿತಿ ಹಂಗೈತೆ.
ಹೌದು, ಅವ್ರ ಪರಿಸ್ಥಿತಿಯಾಗಿ ಇಬ್ಬರು ಹೆಣ್ಮಕ್ಳಿದ್ರು, ಇಬ್ಬರು ಹೆಣ್ಮಕ್ಳು ಮದುವೆ ಆಗಿದ್ದಾರೆ. ಒಬ್ಬ ಮಗ ಮಗ ಗಾರ ಕೆಲಸಕ್ಕೆ ಹೋಗ್ತಾ ಇದ್ದ.
ಮಗ ಮನೆಗೆ ಸೇರಿಕೆ ಬಿಡಿ ಸರ್, ಮನೆಗೆ ಸೇರಿಕೆ.
ಗಂಡ ಹೆಂಡ್ತಿ ಇಬ್ಬರೂ ಜಮೀನಲ್ಲಿ ದುಡ್ದು ಹಸು ನೋಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ರು.